ಸಮುದ್ರದಿಂದ ಹಾಗೆ ಹಿಡಿದ್ಬಿಟ್ಟು ಇಪ್ಪತ್ತು ಅವರಲ್ಲಿ, ಟ್ವೆಂಟಿ ಅವರ್ಸಲ್ಲಿ ಬೆಂಗಳೂರಲ್ಲಿ ತಂದು ಫ್ರೆಶ್ ಮೀನು.
ಬ್ಲ್ಯಾಕ್ ಪಾಂಪ್ಲೆಟ್, ಬೋದ ಬೋದ ಪುಳ್ಳಿ ಬೋದ. ಇದು ಬಾಂಗ್ಡಾ, ಇದು ಗ್ರೀನ್ ಶೀಲಾ, ಇದು ಟ್ಯೂನಾ ಶೀಲಾ.
ಕೇರಳದಲ್ಲಿ ಏನು ರೇಟಲ್ಲಿ ಸಿಗ್ತದೆ ಅದಕ್ಕಿಂತ ಹತ್ತು ರೂಪಾಯಿ ಕಡಿಮೆ ಆಗಿಯೇ ಇಲ್ಲಿ ಸೇಲ್ ಮಾಡೋದು ಕೂಡ.
ಟ್ಯೂನಾ ಟ್ಯೂನಾ ಇದು ಅಂಚಲು, ಬ್ಯಾಟ್ ಫಿಶ್, ಕಟ್ಟಪ್ಪ.
ಬಾಂಗಡಿ ಮೀನು ಬಳಕಿದಾಗ ಎದೆ ತಾಳ.
M J fish mart open ಆಗಿರೋದು ತುಂಬ ತುಂಬ ಸಂತೋಷದ ವಿಷಯ.
ಇದು ಸೈಜ್ ಪಾರ, ಇದು ಟ್ಯೂನಾ, ಬ್ಲೂ ಕ್ರಾಬ್, ಇದು ಸ್ಕ್ವಿಡ್.
ಈ ಮೀನು ತಿಂದರೆ ಎಲ್ರಿಗೂ ಹೆಲ್ತ್ಗೆ ಭಾಳ ಉಪಯೋಗ ಆಗುತ್ತೆ. ಹಾರ್ಟ್ಗೆ ಮತ್ತು ಸ್ಕಿನ್ಗೆ, ಟೋಟಲಿ ಹೆಲ್ತ್ಗೆ ಭಾಳ ಒಳ್ಳೆಯದು.
ಎಮ್ ಜೆ ಕಂಪ್ನಿಯವರು ಫಿಶ್ ಅಂಗಡಿ ಕೂಡ ಇದು ಮಾಡಿದ್ದು ತುಂಬ ಒಳ್ಳೆಯದಾಗ್ತಾಯಿದೆ.
Uh, we are delivering here in our shop and we are trying to open lot of uh, franchises in Bangalore also.
ಈಗಿನ ಜನರೇಷನ್ ಚಿಕನ್ ಮಟನ್ ಸೇವಿಸೋದಕ್ಕೆ ಹೆಚ್ಚು ಇಷ್ಟಪಡ್ತಾರೆ. ನಾವು ಕರಾವಳಿ ಭಾಗಗಳಲ್ಲಿ ಮೀನನ್ನ ಆ ಜನ ಹೆಚ್ಚಾಗಿ ಸೇವಿಸ್ತಾರೆ. ಕರಾವಳಿಯಲ್ಲಿ ಮೀನು ಹೆಚ್ಚಾಗಿ ಸಿಗುತ್ತೆ ಅಂತ ಒಂದಂಶ ಆದ್ರೆ, ಮೀನು ಸೇವನೆಯಿಂದ ಅನೇಕ ರೀತಿಯಾದಂತ ಆರೋಗ್ಯದ ಮೇಲೂ ಕೂಡ ಪರಿಣಾಮ ಬೀರುತ್ತೆ, ಲಾಭಗಳು ಆಗುತ್ತೆ ಅನ್ನೋದು ಅದೆಷ್ಟೋ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಈಗ ಇತ್ತೀಚಿನ ಅಧ್ಯಯನಗಳಲ್ಲಿ ವೈಜ್ಞಾನಿಕವಾಗಿಯೂ ಕೂಡ ಮೀನು ಸೇವನೆಯಿಂದ ಹೆಚ್ಚು ಹೆಚ್ಚು ಲಾಭವಾಗುತ್ತದೆ. ಮಕ್ಕಳಲ್ಲಿ ಹೆಚ್ಚು ಲಾಭವನ್ನ ತಂದುಕೊಡುತ್ತೆ. ಅವರಿಗೆ ನೆನಪಿನ ಶಕ್ತಿ, ನರಗಳ ಸಮಸ್ಯೆಯಿಂದ, ಹಾಗೆ ಒಮೆಗಾ ತ್ರೀ ಹಾಗೂ ಈ ಒಂದು ಮೀನಿನ ಸೇವನೆಯಿಂದ ರಕ್ತದ ಒತ್ತಡ ಕಡಿಮೆ ಮಾಡುತ್ತೆ, ಕೊಬ್ಬಿನ ಅಂಶಗಳನ್ನ ಕಡಿಮೆ ಮಾಡುತ್ತೆ ಇತ್ಯಾದಿ ಅನೇಕ ರೀತಿಯಾದಂತಹ ಲಾಭಗಳನ್ನ ವೈಜ್ಞಾನಿಕವಾಗಿ ತಿಳಿಸ್ತಾರೆ. ಆ ರೀತಿ ಎಲ್ರೂ ಕೂಡ ಎಲ್ಲಂದ್ರಲ್ಲೋಗಿ ಮೀನನ್ನ ಕೊಂಡ್ಕೊಂಡ್ ಬರೋದಲ್ಲ, ಆದ್ರೆ ಮೀನನ್ನ ಫ್ರೆಶ್ ಆಗಿ ನೇರವಾಗಿ ಸಮುದ್ರದಿಂದ ನದಿಯಿಂದಲೋ ಹಿಡಿದಂತ ಮೀನನ್ನ ಕೆಲವೇ ಗಂಟೆಗಳಲ್ಲಿ ನಿಮ್ಮ ಅಂಗಡಿಗೆ ಬಂದು ತಲುಪಿದ್ರೆ ಅದನ್ನ ಸೇವಿಸಿದ್ರೆ ಹೆಚ್ಚು ಲಾಭಗಳಾಗತ್ತೆ ಅನ್ನೋದಕ್ಕೆ ಇದೀಗ ನೇರವಾಗಿ ಕೇರಳದಿಂದ ಮೀನುಗಳನ್ನ ತರಿಸಿ ಕೆಲವೇ ಗಂಟೆಗಳಲ್ಲಿ ಗ್ರಾಹಕರಿಗೆ ತಲುಪಿಸುವುದಕ್ಕೋಸ್ಕರನೇ ಈಗಾಗಲೇ ರಿಯಲ್ ಎಸ್ಟೇಟ್ ಮತ್ತು ಬಿಲ್ಡರ್ ಆಗಿರುವಂತ ಎಂ ಜೆ ಗ್ರೂಪ್ ಆಫ್ ಕಂಪನಿಯವರು ಈಗ ಸಿ ಫ್ರೆಶ್ ಎನ್ನುವಂತ ಫಿಶ್ ಮಾರ್ಟ್ ಆರಂಭಿಸಿದ್ದಾರೆ. ಬೆಂಗಳೂರು ಹೊರವಲಯದ ಎಲೆಕ್ಟ್ರಾನಿಕ್ ಸಿಟಿಗೆ ಸಮೀಪವಿರುವಂತಹ ಫ್ರೂಟ್ ಮಾರ್ಕೆಟ್ ಸಮೀಪದಲ್ಲಿ ಎಂ ಜೆ ಸಿ ಫ್ರೆಶ್ ಎನ್ನುವಂತಹ ಮೀನಿನ ಮಳಿಗೆಯನ್ನ ಆರಂಭಿಸಿದ್ದಾರೆ. ಹೋಲ್ಸೇಲ್ ರಿಟೇಲ್ ದರದಲ್ಲಿ ಇಲ್ಲಿ ಮೀನುಗಳು ಲಭ್ಯವಾಗುತ್ತದೆ. ಯಾವ ಯಾವ ರೀತಿಯಾದಂತಹ ಮೀನುಗಳು ಲಭ್ಯ ಆಗತ್ತೆ ಮತ್ತು ಈ ಮೀನನ್ನ ಎಷ್ಟು ಗಂಟೆಗಳಲ್ಲಿ ಗ್ರಾಹಕರಿಗೆ ತಲುಪಿಸ್ತಾರೆ ಮತ್ತು ಈ ಒಂದು ಮೀನಿನ ಮಳಿಗೆ ಇಂದು ಲೋಕಾರ್ಪಣೆಯಾಗಿದೆ. ಆ ಒಂದು ಮೀನಿನ ಅಂಗಡಿಯ ಎಲ್ಲ ದೃಶ್ಯಗಳನ್ನು ನೋಡ್ತಾ ಯಾವ ಯಾವ ಮೀನುಗಳು ಸಿಗುತ್ತೆ, ಯಾವ ಬೆಲೆಗೆ ಸಿಗುತ್ತೆ, ಎಷ್ಟು ಗಂಟೆಗಳಲ್ಲಿ ಸಮುದ್ರದಿಂದ ಹಿಡಿದಂತ ಮೀನನ್ನ ಅಥವಾ ನದಿಗಳಿಂದ ಹಿಡಿದಂತ ಮೀನುಗಳು ಮತ್ತು ಇತರೆ ಮೀನಿಗೆ ಸಂಬಂಧಿಸಿದಂತಹ ನೀರಿನಲ್ಲಿ ಸಿಗುವಂತಹ ಸೀ ಫ್ರೆಶ್ ಫಿಶ್ಗಳ ಬಗ್ಗೆ ಎಲ್ಲವನ್ನು ಕೂಡ ನೋಡೋಣ ಬನ್ನಿ. ಹೌದು, ಬೆಂಗಳೂರು ಹೊರವಲಯದ ಎಲೆಕ್ಟ್ರಾನಿಕ್ ಸಿಟಿಗೆ ಸಮೀಪವಿರುವಂತಹ ಹುಸ್ಕೂರು ರಸ್ತೆಯ ಫ್ರೂಟ್ ಮಾರ್ಕೆಟ್ ಬಳಿ ಈಗ ಸಿ ಫ್ರೆಶ್ ಎನ್ನುವಂತಹ ಫಿಶ್ ಮಾರ್ಟ್ ಆರಂಭವಾಗಿದೆ. ಎಂ ಜೆ ಗ್ರೂಪ್ ಆಫ್ ಕಂಪನೀಸ್ನ ಸಂಸ್ಥಾಪಕರಾಗಿರುವಂತಹ ಎಂ ಜೆ ಅನಿಲ್ ರವರು ಈ ಒಂದು ಮಾರ್ಟ್ಗೆ ಚಾಲನೆಯನ್ನ ನೀಡಿದ್ದಾರೆ. ಸಿ ಫ್ರೆಶ್ ಅಂದ್ರೆ ಸಮುದ್ರದಲ್ಲಿ ಸೆರೆ ಹಿಡಿದಂತಹ ಮೀನುಗಳು ಕೆಲವೇ ಗಂಟೆಗಳಲ್ಲಿ ಅಂಗಡಿಗೆ ತಲುಪುತ್ತೆ. ಇಲ್ಲಿ ಗ್ರಾಹಕರಿಗೆ ಅತ್ಯಂತ ಫ್ರೆಶ್ ಆದಂತಹ ಯಾವುದೇ ರಾಸಾಯನಿಕಗಳನ್ನ ಮಿಕ್ಸ್ ಮಾಡದೆ ಅವುಗಳನ್ನ ಹೆಚ್ಚು ಕಾಲ ಇಡದೆ ಕೆಲವೇ ಗಂಟೆಗಳಲ್ಲಿ ಗ್ರಾಹಕರಿಗೆ ತಲುಪಿಸ್ತಾರಂತೆ. ಯಾವ ಯಾವ ಮೀನುಗಳು ಸಿಗುತ್ತೆ ಅನ್ನೋದನ್ನ ವಿವರಿಸಿದ್ದು ಹೀಗೆ.
Black pomfret, ಓಳ ಫಿಶ್, ಓಳ ಓಳ. ಇದು ಬಾಂಗ್ಡಾ, ಇದು ಗ್ರೀನ್ ಶೀಲಾ, ಇದು Tuna,
Passionate. Every word I move so descriptive like an adjective. I got a vendetta against people who patented being negative when you should be getting after it.
ಇದು ಅಂಜಲು ಸೇಲ್ ಫಿಶ್,
I got facts over facts over tracks, this and that, spitting slow, spitting fast, got the roast, I could gas, think I'm okay at last, but I don't know if that can erase all the past and the pettiness, a reflection of the emptiness.
ಇದು Sheila ಬರಕುಡ, ಇದು black fish, black black fish, ಪುಳಿಮೋದ, ಇದು ಕಂಡಪಾರ, ಇದು ಪೆನ್ಪಾರ,
Hilarious, you think you're worth my time, you're delirious, mysterious, because you are not exterior, inferior, you know I'll always be a bit superior.
ಇದು sea
Get off of me, this ain't no humble brag.
ಇದು tuna,
I want you to hear words, you can say them back. I want you to feel free from the chains at
ಇದು small angel,
Small
last, and to believe in what you got, it was
small angel,
ಹೇಗೆ?
built to last, yeah.
blue crab, ಬೇಡಿಕೆ, ಇದು squid.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough And wanna hate this, I'll always show up and make a statement.
ಮತ್ತು ಈ ಮೀನಿನ ಮಳಿಗೆಯ ಬಗ್ಗೆ ಇದರ ಮಾಲೀಕರಾಗಿರುವಂತಹ M J Anil ರವರು ವಿವರಿಸಿದ್ದು ಹೀಗೆ.
Gonna learn the consequence of being incompetent. Mental health is confidence, dreams and nonsense.
Moda, moda, Pulli moda. Sheela, Sheela, ಚೂಡ, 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 ಚೂಡ.
Learning my Thoughts in my head, a collage and they spread. I'll be great one day, going off in my meds. No, I'm not giving up, no, I'm not giving in. I will make it to the top, take it.
Hoskur ರೋಡಲ್ಲಿ ಫ್ರೂಟ್ಸ್ ಮಾರ್ಕೆಟ್ ಪಕ್ಕದಲ್ಲಿ ನಾವು ಕೇರಳದಿಂದ ಸೀ ಫಿಶ್ ಸಮುದ್ರದಿಂದ ಆಗಿ ಹಿಡಿದ್ಬಿಟ್ಟು ಇಪ್ಪತ್ತು ಅವರಲ್ಲಿ ಟ್ವೆಂಟಿ ಅವರ್ಸಲ್ಲಿ ಬೆಂಗಳೂರಲ್ಲಿ ತಂದು ಫ್ರೆಶ್ ಮೀನು ಮೀನನ್ನ ಇಲ್ಲಿ ನಾವು ಬೆಂಗಳೂರಲ್ಲಿ ಜನಗಳಿಗೆ ಕೊಡೋಣ ಅಂತ ಆಸೆ ಪಡ್ತಾ ಇದ್ದೀನಿ. ಅದು ನಮ್ಮ ಮನೆಗೂ ಕೂಡ ಉಪಯೋಗ ಉಪಯೋಗ ಆಗ್ತದೆ, ಎಲ್ರಿಗೂ ಅದೊಂದು ಒಳ್ಳೆಯದಾಗಲಿ ಅಂತ. ಯಾಕೆಂದರೆ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಫಿಶ್ ಬರೋದು ಬಂದ್ಬಿಟ್ಟು ಮಂಗಳೂರಿಂದ ಬರ್ತಾ ಇರೋದು. ನಾಲ್ಕು ದಿನ ಆದಮೇಲೆ ಐದು ದಿನ ಆದಮೇಲೆ ಮಾತ್ರನೇ ಇಲ್ಲಿ ಫ್ರೆಶ್ ಸಿಕ್ಕೋದು. ಬಟ್ ಅದು ಫ್ರೆಶ್ ಅಂತ ಹೇಳೋಕ್ಕಾಗಲ್ಲ, ಅಮೋನಿಯಂ ಸಲ್ಫೇಟ್ ಎಲ್ಲ ಹಾಕಿ ಬರೋದು. ಇದು ಫ್ರೆಶ್ ಆಗಿ ಬರೋದು ಮಾತ್ರ. ಇಲ್ಲಿ ಕೇರಳದಲ್ಲಿ ಏನು ರೇಟಲ್ಲಿ ಸಿಗ್ತದೆ ಅದಕ್ಕಿಂತ ಹತ್ತು ರೂಪಾಯಿ ಕಡಿಮೆ ಆಗಿಯೇ ಇಲ್ಲಿ ಸೇಲ್ ಮಾಡೋದು ಕೂಡ. ರೀಟೇಲ್ ಮಾತ್ರ ಅಲ್ಲ, ಹೋಲ್ಸೇಲಾಗಿ ಕೂಡ ಮಿಕ್ಕಿದ ಅಂಗಡಿಗಳಿಗೆ ಇಲ್ಲಿ, ಯಾಕಂದರೆ ನಮ್ಮದು ಗಾಡಿ ಬರುವಾಗ ಅದರಲ್ಲಿನೇ ಮಿಕ್ಕಿದ ಅಂಗಡಿಗಳಿಗೂ ಕೂಡ ತೊಗೊಂಡೋಗಿ ಕೊಡೋಣ ಅಂತ ಆಸೆ ಪಡ್ತಾ ಇದ್ದೀನಿ.
ಇಲ್ಲಿ ತರೇಹಾರಿ ಮೀನುಗಳು ಸಿಗುತ್ತವೆ ಮತ್ತು ಈ ಒಂದು ಮಳಿಗೆಯನ್ನ ಅತ್ಯಂತ ಶುಚಿತ್ವವಾಗಿ ನಾವು ಮೇಂಟೈನ್ ಮಾಡ್ತೇವೆ ಎಂದು ವಿವರಿಸಿದ್ದು ಹೀಗೆ.
Uh, we had opened a shop here uh, near Fruit Market, uh, Electronic City, that uh, the Bangalore people can uh, purchase fish uh, daily, daily basis, because we are catching the fish uh, from Kerala, and uh, within, within hours we are, uh, uh, we are delivering here in our shop, and we are trying to open lot of uh, franchises in Bangalore also, and uh, you can purchase it from today itself. Uh, comparatively, con comparatively the rate will be little bit margin from Kerala. Little bit margin we are taking only, because the experienced people from Kerala is uh, involved in this business. So they are they, they are uh, taking the fishes from different different port, because a lot of varieties are available in different from port. They are they are taking it and delivering it here. That wholesale market is here. You, uh, for hotels we are supplying, for uh, uh, door uh, delivering it on call basis. When we make a call to our office, uh, to our shop, they will be delivering it within uh, Within few, any, any, any people can come uh, from the municipality also come and check. We are taking all the license, everything, and maintaining it very properly. Hygiene is hygiene. We are ma making it very properly. Every everybody can come and check how we are how we are making, how we are cleaning. The experienced guys are do, doing this uh, cleaning and all. So they are they are ten, ten years, ten year, fifteen years experience in fish market. So they can do it very proper. Not at all, uh, not at all storing it here. We are not at all storing it here. We are delivering it on the particular.
ಹಾಗೆ ಈ ಒಂದು ಮೀನಿನ ಮಳಿಗೆಯ ಬಗ್ಗೆ ಹೆಚ್ಚಿನ ವಿವರಣೆಗಳನ್ನ ಈ ಒಂದು ಮೊಬೈಲ್ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ.
M J fish mart open ಆಗಿರೋದು ತುಂಬ ತುಂಬ ಸಂತೋಷದ ವಿಷಯ. ಲೇಔಟ್ ಲೇಔಟ್ ಆಪೋಸಿಟ್ ಅಂಗಡಿ ಅಂಗಡಿ ಆಗಿರೋದು ಎಲ್ರಿಗೂ ಭಾಳ ಒಳ್ಳೆ ಒಳ್ಳೆಯದಾಗಿದೆ. ಅದು ಇವತ್ತು ಕೇರಳದಿಂದ ಫ್ರೆಶ್ ಮೀನು ಬರ್ತಾ ಇದೆ. ಈ ಮೀನು ತಿಂದರೆ ಎಲ್ರಿಗೂ ಹೆಲ್ತ್ಗೆ ಭಾಳ ಉಪಯೋಗ ಆಗುತ್ತೆ. ಹಾರ್ಟ್ಗೆ ಮತ್ತು ಸ್ಕಿನ್ಗೆ, ಟೋಟಲಿ ಹೆಲ್ತ್ಗೆ ಭಾಳ ಒಳ್ಳೆಯದು. ನಮಗೆ ಇಲ್ಲಿ ಮೀನೇ ಸಿಕ್ ಸಿಕ್ಕ ಸಿಗ್ತಾ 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 ಇರಲಿಲ್ಲ. ಸೊ ಇಲ್ಲಿ ನಮ್ಗೆ ಹತ್ರ ಹತ್ರದಲ್ಲಿ ಫಿಶ್ ಅಂಗಡಿ ಆಗಿದ್ದು ನಮ್ಗೆ ಎಲ್ರಿಗೂ ತುಂಬ ಹೆಲ್ಪ್ ಆಗುತ್ತೆ. ತುಂಬ ಸಂತೋಷದ ವಿಷಯ. M J M J M J ಕಂಪ್ನಿಗೆ ಒಂದು thanks ಹೇಳೋಕ್ಕೆ ನಾನು ಇಷ್ಟ ಇಷ್ಟ ಇಷ್ಟಪಡ್ತೀನಿ.
ಈ ಭಾಗದಲ್ಲಿ ಸುಮಾರು ಒಂದು ಐದು ಕಿಲೋಮೀಟ್ರ್ ನಾವು ಸಮುದ್ರ ಮೀನು ಬೇಕಂದರೆ ಐದು ಕಿಲೋಮೀಟ್ರ್ ದೂರ ಹೋಗಬೇಕಾಗಿತ್ತು. ಹಾಗಾಗಿ ಇಲ್ಲೇ ಹತ್ತಿರದಲ್ಲಾಗಿರೋದ್ರಿಂದ ಬಹಳ ಸಂತೋಷ ಆಗ್ತಾಯಿದೆ. ಎಮ್ ಜೆ ಕಂಪ್ನಿಯವರು ಫಿಶ್ ಅಂಗಡಿ ಕೂಡ ಇದು ಮಾಡಿದ್ದು ತುಂಬ ಒಳ್ಳೆಯದಾಗ್ತಾಯಿದೆ. ನಮ್ಮ.
ആ എം ജെ ഫ്രഷ് ഫിഷ് നമുക്ക് കൊച്ചിയിൽ നിന്ന് വന്ന ലൈവ് ഫിഷുകൾ, ഡെയിലി പോണ ബോട്ടിലുള്ള മീനുകളാണ്. എല്ലാം ന്യായമായ വിലയിലാണ് നമ്മൾ കൊടുക്കണത്. അയില, മത്തി, ചൂര, കേര, നെയ്മീൻ എല്ലാം നമ്മൾ ചൂണ്ട മീനുകളാണ് കൂടുതൽ എടുക്കുന്നത്. ഒരു ഫോർമാലിനും ഇല്ലാത്ത നാച്ചുറലായിട്ടുള്ള മീനുകളാണ് എല്ലാം വന്നുകൊണ്ടിരിക്കുന്നത്. ന്യായമായ വിലയിലാണ് നമ്മൾ ഈ ഷോപ്പ് ബാംഗ്ലൂരുകാർക്ക് ഫിഷ് കൊടുക്കാൻ വേണ്ടി. ഇവിടെ നിന്ന് അവിടെ നിന്ന് ഫിഷ് ക്യാച്ച് ചെയ്താൽ ഡെയിലി ഡെയിലി നമുക്ക് ബോട്ട് വരും. കൂടി വന്നു കഴിഞ്ഞാൽ ഒരു ഏഴ് മണിക്കൂർ സെവൻ അവറിൽ ഇവിടെ എത്തും, ബാംഗ്ലൂർ എത്തും.
ಇಂದೇ ಭೇಟಿ ಕೊಡಿ ಸೀ ಫ್ರೆಶ್ ಫಿಶ್ ಮಾರ್ಟ್ಗೆ. ನಿಮಗೆ ಬೇಕಾಗಿರುವಂತಹ ಎಲ್ಲ ವೆರೈಟಿಯ ಮೀನುಗಳು ಇಲ್ಲಿ ಲಭ್ಯವಾಗುತ್ತದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.